ಈದ್ ಮಿಲಾದ್ ಹಬ್ಬದ ಅಂಗವಾಗಿ ಪ್ರವಾದಿ ಮಹಮ್ಮದ್ ಅವರ ಜನ್ಮದಿನದ ಆಚರಣೆ ಅಂಗವಾಗಿ ಇಂದು ಚಳ್ಳಕೆರೆ ನಗರದ ಸಾರ್ವಜನಿಕ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿನ ರೋಗಿಗಳಿಗೆ ಹಣ್ಣುಗಳನ್ನು ವಿತರಿಸುವ ಮೂಲಕ ಅರ್ಥಪೂರ್ಣವಾಗಿ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡಲಾಗುತ್ತಿದೆ ಎಂದು ಚಳ್ಳಕೆರೆ ಜಾಮಿಯಾ ಮಸೀದಿಯ ಕಮಿಟಿ ಅಧ್ಯಕ್ಷ ಯಾಕೂಬ್ ಹಾಲಿ ತಿಳಿಸಿದರು. ಹಬ್ಬದ ಪ್ರಯುಕ್ತ ಇಂದು ಸಾರ್ವಜನಿಕ ಆಸ್ಪತ್ರೆಯ ರೋಗಿಗಳಿಗೆ ಹಣ್ಣು, ಹಾಲು, ಬ್ರೆಡ್, ಜ್ಯೂಸ್ ವಿತರಣೆ ಮಾಡಿ ಅವರು ಮಾತನಾಡಿದರು. ಈ ಉಪಕ್ರಮವು ಸರ್ವ ಧರ್ಮಗಳ ಹಿತಚಿಂತಕರಾದ ಪ್ರವಾದಿ ಮಹಮ್ಮದ್ ಅವರ ತತ್ವ ಸಂದೇಶಗಳನ್ನು ಹರಡಲು ಮತ್ತು ದುರ್ಬಲರಿಗೆ ಸೇವೆ ಸಲ್ಲಿಸಲು ಒಂದು ಮಾರ್ಗವಾಗಿದೆ. ಪ್ರವಾದಿ ಮಹಮ್ಮದ್ ಅವರು ಸರ್ವ ಧರ್ಮಗಳ ಕಲ್ಯಾಣ, ಎಲ್ಲ ಮಾನವರು ಸಮಾನರು ಎಂಬ ಸಂದೇಶಗಳನ್ನು ಹರಡಲು ಸಹಾಯ ಮಾಡುತ್ತದೆ. ಇದು ರೋಗಿಗಳಿಗೆ ಸಮಾಜದ ಬೆಂಬಲವನ್ನು ತೋರಿಸಲು ಮತ್ತು ಹಬ್ಬದ ಶುಭ ಸಂದೇಶವನ್ನು ಅವರಿಗೆ ತಲುಪಿಸಲು ಒಂದು ಉತ್ತಮ ಅವಕಾಶವಾಗಿದೆ. ರೋಗಿಗಳಿಗೆ ಹಣ್ಣುಗಳನ್ನು ವಿತರಿಸುವ ಮೂಲಕ ಸಮಾಜದಲ್ಲಿನ ಮಾನವೀಯತೆ ಮತ್ತು ಸಹಾನುಭೂತಿಯ ಭಾವನೆಯನ್ನು ಉತ್ತೇಜಿಸುವುದು ಈ ಚಟುವಟಿಕೆಯ ಮುಖ್ಯ ಉದ್ದೇಶವಾಗಿದೆ. ಈದ್ ಮಿಲಾದನ್ನು ಅರ್ಥಪೂರ್ಣವಾಗಿ ಆಚರಿಸಲು, ಧಾರ್ಮಿಕ ಸಂದೇಶಗಳನ್ನು ಹರಡಲು ಮತ್ತು ಸಮಾಜದಲ್ಲಿನ ಹಿತಚಿಂತನೆಯನ್ನು ಉತ್ತೇಜಿಸಲು ಈ ಆಚರಣೆ ನಡೆಯಬೇಕಿದೆ. ಇಂತಹ ಕಾರ್ಯಕ್ರಮಗಳು ಇತರರನ್ನು ಪ್ರೇರೇಪಿಸಿ ಸಮಾಜದಲ್ಲಿ ಉತ್ತಮ ಸೇವೆ ಮಾಡಲು ಪ್ರೋತ್ಸಾಹಿಸುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ ಈದ್ ಮಿಲಾದ್ ಹಬ್ಬದ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಚಳ್ಳಕೆರೆ ಜಾಮಿಯಾ ಮಸೀದಿ ಕಮಿಟಿಯ ಮುಜಿಬುಲ್ಲಾ, ಮುಸ್ತಾನ್, ಮಹಮ್ಮದ್ ಬಾಷಾ, ಫರೀದ್ ಖಾನ್, ವಲ್ಲಿಹುಲ್ಲಾ, ತೌಸಿಫ್ ಅಹಮದ್, ಫಾರೂಖ್, ಅಬು ವಾಸಿಂ, ಮುಸೀಬ್ ಸಹಕಾರ್, ಅಮಿತ್, ಚಂದ್ರು, ಸೌದತ್, ಯೋಗೇಶ್, ಓಂಕಾರಿ, ಹಮೀದ್, ಜಬೀವುಲ್ಲಾ, ಶಕೀಬಾಯ್, ತನ್ವೀರ್ ಸೇರಿದಂತೆ ಸಮುದಾಯದ ಮುಖಂಡರು ಇದ್ದರು.
ಇವತ್ತು ಜಗತ್ತಿನ ಅತ್ಯಂತ ಪ್ರಸಿದ್ಧಿ ಆಗಿರ್ತಕ್ಕಂತಹ ಮತ್ತು ಶಾಂತಿದೂತರಾಗಿರ್ತಕ್ಕಂತಹ ನಮ್ಮೆಲ್ಲರ ಪ್ರೀತಿಯ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಒಂದು ಸಾವಿರದ ಐನೂರನೇ ಜನ್ಮದಿನದಂದು ನಾವೆಲ್ಲರೂ ಚಳ್ಳಕೆರೆ ಮುಸ್ಲಿಂ ಮಾನವ ಮಾನವರ ವತಿಯಿಂದ ಆ, ಮುಖ್ಯವಾಗಿ ಸಂಭ್ರಮ ನಮ್ಮ ಧರ್ಮಗುರು ಪೈಗಂಬರಾಗಿರ್ತಕ್ಕಂತಹ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಆ, ಪ್ರಪಂಚದಾದ್ಯಂತ ಅವರಿಗೆ ಲಕ್ಷಾಂತರ ಕೋಟ್ಯಾಂತರ ಅನುಯಾಯಿಗಳಿದ್ದು ಇಸ್ಲಾಂ ಧರ್ಮವನ್ನು ಸ್ಥಾಪಿಸಿ ಮತ್ತು ಪ್ರಚಾರ ಮಾಡಿ ನಂತರದ ಎಲ್ಲ ಮಾರ್ಗದರ್ಶನವನ್ನು ನೀಡುತ್ತಾರೆ. ಮನುಕುಲಕ್ಕೆ ಒಂದು ಮಾರ್ಗದರ್ಶನ ನೀಡಿ ಹೋಗಿರ್ತಾರೆ. ಆ ಆ ಅವರ ಒಂದು ಪ್ರೇರಣೆ ಪ್ರೇರಣೆ ಮೇರೆಗೆ ಆ, ಇವತ್ತು ಬಡವರಲ್ಲಿ ಹಾಗೂ ಮತ್ತು ನಮ್ಮ ಕೂಲಿ ಕಾರ್ಮಿಕರಲ್ಲಿ ಹಾಗೂ ರೋಗಿಗಳೊಂದಿಗೆ ಹಾಗೂ ಆ, ಸ- ಎಲ್ಲ ಜನರು ಸಮಾನರು, ಯಾವುದೇ ಜಾತಿ ಧರ್ಮ ಭೇದ ಭಾವ ಮಾಡದೆ, ಯಾವುದೇ ಸಮಾಜದಲ್ಲಿ ತಾರತಮ್ಯ ಇಲ್ಲದೆ ಆ, ಹೋರಾಡಿ.
ಇರ್ತಕ್ಕಂಥ ಮತ್ತು ಬೋಧನೆಗಳನ್ನು ನೀಡ್ತಕ್ಕಂಥದ್ದು ನಾವು ಇವತ್ತು ಪಾಲನೆಯನ್ನು ಮಾಡಬೇಕು. ಹಾಗಾಗಿ ಆ ನಿಟ್ಟಿನಲ್ಲಿ ಇವತ್ತು ಚಳ್ಳಕೆರೆಯ ಅಲ್ಫಲಾಹ್ ನೌಜವಾನ್ ಕಮಿಟಿ ವತಿಯಿಂದ ಆಯೋಜಿಸಿರ್ತಕ್ಕಂತಹ ಈ ಒಂದು ಆ, ಹಣ್ಣಿನ ಆ, ಹಂಚತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ನಾವು ಉದ್ಘಾಟನೆ ಮಾಡಿ ಚಾಲನೆಯನ್ನು ನೀಡ್ತಾ ಇದ್ದೇವೆ. ಎಲ್ಲರಿಗೂ ಸಮಸ್ತ ಮಾನವ ಕುಲಕ್ಕೆ ಈದ್ ಮಿಲಾದ್ ನಬಿ ಹಬ್ಬದ ಶುಭಾಶಯಗಳನ್ನ ಹೇಳಿ ನಾನು ನನ್ನ ಮಾತನ್ನು.
ನಿಮ್ಮ ಹೆಸರು?
ಯಾಕೂಬ್ ಅಲಿ ಸಿ ಎಸ್, ಚಳ್ಳಕೆರೆ ಜಾಮಿಯಾ ಮಸೀದಿ ಅಧ್ಯಕ್ಷ.